ಮೈಸೂರಿನಲ್ಲಿ ಮುಡಾ ಹಗರಣ ಭಾರೀ ಸದ್ದು ಮಾಡಿತ್ತು. ಈಗ ರಾಯಚೂರಿನ ದೇವದುರ್ಗ ಎಪಿಎಂಸಿ ಸೈಟ್ಗಳಲ್ಲೂ ಭಾರೀ ಅಕ್ರಮ ನಡೆದಿದೆ ಅನ್ನೋ ಆರೋಪ ಕೇಳಿಬರ್ತಾ ಇದೆ. ಎಪಿಎಂಸಿ ಅಧ್ಯಕ್ಷ ಕಾರ್ಯದರ್ಶಿ ವಿರುದ್ಧ ಅಲ್ಲಿನ ಉಪಾಧ್ಯಕ್ಷ ನಿರ್ದೇಶಕರೇ ಗೋಲ್ಮಾಲ್ನ ಬಯಲಿಗೆಳೆದಿದ್ದು, ಅರ್ಹರಿಗೆ ಸೈಟ್ ಕೊಡದೆ ಅಕ್ರಮ ಮಾಡಿದ್ದಾರಂತೆ. ಹಾಗಾದ್ರೆ ಏನದು ಅಕ್ರಮ ನೋಡ್ಕೊಂಡ್ ಬನ್ನಿ.
ದೇವದುರ್ಗ ಎಪಿಎಂಸಿ ಸೈಟ್ಗಳಲ್ಲಿ ಅಕ್ರಮ ಆರೋಪ. ಮೂವತ್ತು ಅಡಿ ಅಗಲ, ನೂರು ಅಡಿ ಉದ್ದ ಸೈಟ್ ಹತ್ತು ಲಕ್ಷಕ್ಕೆ ಸೇಲ್. ಮೈಸೂರಿನ ಮುಡಾ ಸೈಟ್ ಹಗರಣ ಇಡೀ ದೇಶಾದ್ಯಂತ ಭಾರೀ ಸದ್ದು ಮಾಡಿತ್ತು. ಸಿಎಂ ಸಿದ್ದರಾಮಯ್ಯರ ವಿರುದ್ಧವೇ ಸರಣಿ ಆರೋಪಗಳು ಕೇಳಿಬಂದಿದ್ವು. ಇದೇ ರೀತಿ ರಾಯಚೂರು ಜಿಲ್ಲೆ ದೇವದುರ್ಗದಲ್ಲಿ ಕೇಳಿಬಂದಿದೆ. ದೇವದುರ್ಗ ಪಟ್ಟಣದ ಕೃಷಿ ಉತ್ಪನ್ನ ಉಪಮಾರುಕಟ್ಟೆಯಲ್ಲಿ ನಿವೇಶನಗಳ ಹಂಚಿಕೆ ಪ್ರಕ್ರಿಯೆಯಲ್ಲಿ ಅವ್ಯವಹಾರ ನಡೆದಿದ್ದು, ಪ್ರಾಂಗಣದಲ್ಲಿರುವ ಎಲ್ಲ ನಿವೇಶನಗಳನ್ನು ಬಹುತೇಕ ಅನರ್ಹರಿಗೆ ಕಡಿಮೆ ಮೊತ್ತಕ್ಕೆ ಸೇಲ್ ಮಾಡಲಾಗಿದೆಯಂತೆ. ದೇವದುರ್ಗ ಎಪಿಎಂಸಿಯ ಅಧ್ಯಕ್ಷ ಆದನಗೌಡ ಹಾಗೂ ಕಾರ್ಯದರ್ಶಿ ರಂಗನಾಥ್ ದೇಸಾಯಿ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೆ. ಸ್ವತಃ ಉಪಾಧ್ಯಕ್ಷ ನಿರ್ದೇಶಕರೇ ಹೋರಾಟ ಮಾಡ್ತಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವ ಶರಣಪ್ರಕಾಶ್ ಪಾಟೀಲ್ಗೆ ದೂರು ಕೂಡ ನೀಡಿದ್ದಾರೆ. ದೇವದುರ್ಗದ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಮೂವತ್ತು ಇಂಟು ನೂರು ಅಡಿ ಅಗಲದ ಐವತ್ತೇಳು ನಿವೇಶನಗಳಿವೆ. ಸೈಟ್ ಸರ್ಕಾರಿ ಮೌಲ್ಯ ಬರೋಬ್ಬರಿ ಇಪ್ಪತ್ತೇಳು ಲಕ್ಷ ಇದೆ. ಆದರೆ ಎಪಿಎಂಸಿ ನಿಯಮಗಳನ್ನ ಗಾಳಿಗೆ ತೂರಿ ಇವರು ಹತ್ತು ಲಕ್ಷಕ್ಕೆ ಮಾರಾಟ ಮಾಡಿದ್ದಾರಂತೆ. ಪ್ರಭಾವಿ ರಾಜಕೀಯ ಮುಖಂಡರಿಗೆ ಹಾಗೂ ಹಲವು ವರ್ತಕರಿಗೆ ಸೈಟ್ ಕೊಟ್ಟಿದ್ದಾರೆ ಅನ್ನೋದು ಆರೋಪ.
ಆ ರಿಜಿಸ್ಟ್ರೇಷನ್ ಪ್ಲಾಟ್ಗಳು ನಿಯಮದ ಬಾಹಿರ ಏನಾಗ್ಯಾವ ಅದು ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಆಗಬೇಕು. ಆಮೇಲೆ ಬೆನಿಫಿಷರೀಸ್ ರಾಂಗ್ ಇದ್ದರೆ ಅದು ರಾ ಅವ್ರಿಗೆ ತೆಗೆದು ಹಾಕಬೇಕು. ಆಮೇಲೆ ಸೆಕ್ರೆಟ್ರಿಗೆ ಸಸ್ಪೆಂಡ್ ಏನು ವಜಾ ಮಾಡಬೇಕು. ಆಮೇಲೆ ಅಧ್ಯಕ್ಷಗೆ ವಜಾ ಮಾಡಬೇಕು.
ಈ ಭ್ರಷ್ಟಾಚಾರ ಆರೋಪವನ್ನ ಎಪಿಎಂಸಿ ಅಧ್ಯಕ್ಷ ಆದನಗೌಡ ತಳ್ಳಿ ಹಾಕಿದ್ದಾರೆ. ಮೀಟಿಂಗ್ ಕರೆದ್ರೆ ಅವರೇ ಬಂದಿಲ್ಲ, ತಪ್ಪು ಅವರದ್ದು, ಯಾವುದೇ ಭ್ರಷ್ಟಾಚಾರ ಆಗಿಲ್ಲ, ನಿಯಮದಂತೆ ಹಂಚಿಕೆ ಮಾಡಿದ್ದೀವಿ ಅಂತಾರೆ ಕಾರ್ಯದರ್ಶಿ.
ಗೋಲ್ಮಾಲ್ ಏನಾದರೂ ಒಂದು ಕಾ ಒಂದು ಏನಾದರೂ ಪ್ರೂಫ್ ತೋರಿಸಿದ್ರೆ ನಾವು ಅದಕ್ಕೆ ಉತ್ತರ ಕೊಡೋಕೆ ರೆಡಿ ಇದೀವಿ ಸರ್. ಶಾಸಕರನ್ನ ಹೇಳಿ, ಉಪಾಧ್ಯಕ್ಷರನ್ನ ಯಾರೇ ಹೇಳಿ, ಅವ್ರು ಯಾರು ಹೇಳಿದವ್ರನ್ನು ಬಾಯಲ್ಲಿ ಹೇಳಿದ್ರು ಸುಮ್ಮನೆ ಅಲ್ರಿ, ಕಾಗದ ಪತ್ರ ಬೇಕಲ್ಲ, ಡಾಕ್ಯುಮೆಂಟ್ಸ್ ಬೇಕಲ್ಲ, ಲಿಖಿತ ರೂಪದಾಗ ಏನು ಬೇಕಲ್ಲ ಸರ್.
ಹೆಚ್ಚಿಗೆ ಮಾರಬೇಕಾಗಿತ್ತು, ಕಡಿಮೆ ಮೊತ್ತಕ್ಕೆ ಮಾರಿದ್ದರೆಂಬ ಆರೋಪ ಇದೆ. ಅದು ಆರೋಪ ಸರಿಯಲ್ಲ. ಯಾಕಂದರೆ ಕೇಂದ್ರ ಕಚೇರಿ ಏನು ನಿಗದಿಪಡಿಸುತ್ತೋ ಆ ನಿಗದಿಪಡಿಸಿದ ಮೊತ್ತಕ್ಕೆ ನಾವು ನಿವೇಶನ ಮಾರಾಟ ಮಾಡಿದ್ವಿ. ಇಲ್ಲಿ ಹೆಚ್ಚಿಗೆ ಕಡಿಮೆ ಅನ್ನುವ ಪ್ರಶ್ನೆ ಉದ್ಭವಿಸುವುದಿಲ್ಲ.
ಒಂದು ಕಡೆ ಅಕ್ರಮ ಆಗಿದೆ ಅಂತ ಆರೋಪ ಕೇಳಿ ಬಂದ್ರೆ ಮತ್ತೊಂದೆಡೆ ಅಂಥದ್ದು ಏನು ಆಗೇ ಇಲ್ಲ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಅಧಿಕಾರಿಗಳ ಮಧ್ಯೆಯೇ ಜಟಾಪಟಿ ಜೋರಾಗಿದ್ದು, ಸಂಬಂಧಪಟ್ಟವರು ಸಮಸ್ಯೆ ಬಗೆಹರಿಸಿ ಫಲಾನುಭವಿಗಳಿಗೆ ಸೈಟ್ ಹಂಚಬೇಕಿದೆ.
ಕೂಡಲೇ ಈ ಒಂದು ಪ್ಲಾಟ್ ಹಂಚಿಕೆಯಲ್ಲಿ ನಡೆದಂಥ ಅವ್ಯವಹಾರ ಕುರಿತಂತೆ ಸಮಗ್ರವಾದಂಥ ತನಿಖೆಯನ್ನು ನಡೆಸಿ ಯಾರು ತಪ್ಪಿತಸ್ಥರಿದ್ದಾರೋ ಅವರ ವಿರುದ್ಧ ಕ್ರಮ ಆಗಬೇಕಾಗಿದೆ. ರಾಯಚೂರಿನಿಂದ ಕ್ಯಾಮ್ರಾಮನ್ ಶ್ರೀನಿವಾಸ್ ಜೊತೆ ಜಗನ್ನಾಥ್ ಪೂಜಾರ್, Asianet Suvarna news.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.